Hi hello welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನಮ್ಮೂರ ಜಾತ್ರೆ ದಿನ, ತೇರಿನ ದಿನ ವ್ಲಾಗು. ಮತ್ತು ಅದೇ ಡ್ರೆಸ್ ಹಾಕಿದ್ದಾಳೆ ಅಂತ ಅನ್ಕೋಬಿಡಿ. ಲಾಸ್ಟು ಲಾಲ್ಬಾಗಿಗೆ ಹೋದಾಗ ಹಾಕಿದ್ದು, ಅಂದರೆ ಒಂದು ಫಿಫ್ಟೀನ್ ಡೇಸ್ ಗ್ಯಾಪ್ ಆಗಿತ್ತು. ಫಸ್ಟ್ ಟೈಮ್ ನಾನು ಲಾಲ್ಬಾಗಿಗೆ ಹಾಕಿದ್ದು ಇದೇ ಡ್ರೆಸ್ಸು. ಅದು ಅವತ್ತು ಫಸ್ಟ್ ಡೇ ಹಾಕಿದ್ದಿದ್ದು ಹೊಲ್ಸಿದ ಮೇಲೆ. ಇವತ್ತು ಫುಲ್ಲು ಬಿಸಿಲು, ಸ್ಯಾರಿ ಹಾಕೊಳ್ಳೋಣ ಅಂತ ನೋಡಿದೆ, ಫುಲ್ಲು ಬಿಸಿಲು. ಮತ್ತು ಪುನರ್ವನ್ ಬೇರೆ ಎತ್ಕೊಂಡು ನನ್ನ ಕೈಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಡ್ರೆಸ್ನೇ ಹಾಕ್ಕೊಂಡೆ. ಇದು ಇನ್ನು ಚಂದ್ರಮಂಡಲ ಮೊನ್ನೆ ತೋರಿಸಿದ್ನಲ್ಲ, ಇದರಲ್ಲೇ ಅದು ಸೀರೆ ಎಲ್ಲ ಬಿಚ್ಚಿ ನಿಲ್ಲಿಸಿದ್ದಾರೆ, ಒಳಗೆ ನಿಲ್ಲಿಸ್ತಾರೆ. ರಾಮ ಮಂದಿರ, ರಾಮಂಜುರ ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಕಡೆ, ಅದನ್ನು ಏನಂತಾರೆ ಅಂತ ಗೊತ್ತಿಲ್ಲ. ಸಮುದಾಯದ ಭವನ ಟೈಪು, ಅದರೊಳಗಡೆ ನಿಲ್ಲಿಸ್ತಾರೆ. ಇನ್ನು ಹೋಗ್ತಾ ಇದ್ದೀವಿ, ಸಿಕ್ಕಾಪಟ್ಟೆ ಬಿಸಿಲು, ಸ್ಕೂಟಿ ಬೇರೆ ಇರಲಿಲ್ಲ. ಸೊ ಹಾಗಾಗಿ ನಡ್ಕೊಂಡೆ ಹೋಗ್ತಾ ಇದ್ದೀವಿ. ಪುನರ್ವಿಂದೆಯಿಂದನೇ ಹೋಗ್ತಾ ಇದ್ದೀನಿ ಛತ್ರಿ ಇಟ್ಕೊಂಡು. ಎಷ್ಟು ಬಿಸಿಲಿತ್ತು ಅಂದರೆ, ನಾವು ಆಲ್ರೆಡಿ ಹೊರಟಿದ್ದೇ ಲೇಟು. ನಾನು ಹೋಗೋ ಅಷ್ಟರೊಳಗೆ ತೇರೇ ಮುಗ್ದೋಗಿತ್ತು. ತೇರಿಗೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ಬಟ್ ಅದು ನಮಗೆಲ್ಲ ಮಿಸ್ ಆಯಿತು. ನಾನು ಬನ್ನಿ ಮರಕ್ಕೆ ಹೋಗ್ತಾ ಇರೋದು ಇವಾಗ. ಟೈಮ್ ಬಂದು ಅಲ್ಲೇ ಟ್ವೆಲ್ ಟ್ವೆಲ್ ತರ್ಟಿ ಆಗಕ್ಕೆ ಬಂದಿದೆ. ಪುನರ್ವನ್ನ ಮತ್ತು ಅಮ್ಮನ ಸಂಭಾಳಿಸ್ಕೊಂಡು ಹೋಗಿದ್ದೆ ಒಂದು ದೊಡ್ಡ ಇದು. ಅಲ್ಲಿ ಜಾತ್ರೆ ಒಳಗಡೆ ಅಂತೂ ನಿಜವಾಗ್ಲೂ ನಿಭಾಯಿಸಿದ್ದು ತುಂಬಾ ಕಷ್ಟ ಆಯಿತು. ಇವಾಗ ಹೋಗ್ತಾ ಇದ್ದೀವಿ, ಇನ್ನೇನು ಸ್ವಲ್ಪ ದೂರದಲ್ಲೇ ಇದ್ದೀವಿ ಜಾತ್ರೆಗೆ. ಇನ್ನು ಬಂದ ತಕ್ಷಣ ಸ್ವಲ್ಪ ಹೊತ್ತು ತೇರು ನಿಂತ್ಕೊಂಡು ನೋಡಿದ್ವಿ. ಆಲ್ರೆಡಿ ಆ ತೇರಿನ ಅಲಂಕಾರ ಎಲ್ಲ ತೆಗೆದುಬಿಟ್ಟಿದ್ರು. ಅಂದರೆ ಗೊತ್ತಲ್ಲ, ಜನ ಅಲ್ಲಿ ಸೇಬಿನ ಹಾರ ಏನಾರು ಹಾರ ಹಾಕಿ ಹಾರ ಹಾಕಿದರೆ ತೆಗೆದುಬಿಡ್ತಾರೆ. ಇನ್ನು ಮಜ್ಜಿಗೆ ಎಲ್ಲ ಕೊಡ್ತಿದ್ರು. ಪುನರ್ಗೂ ಕೂಡ ಮಜ್ಜಿಗೆ ಕೊಟ್ಟು ಅವ್ನು ಬಂದ ತಕ್ಷಣವೇ ನನಗೆ ಏನಾದರೂ ಬೇಕು ಏನಾದರೂ ಬೇಕು, ನಂಗೆ ರ್ಯಾಬಿಟ್ ಕೊಡಿಸು, ಅದು ಕೊಡಿಸು, ಇದು ಕೊಡಿಸು ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಅವನಿಗೂ ಕೂಡ ಮೊಲ ಕೊಡಿಸಿ ಒಂದು ಸ್ವಲ್ಪ ಒಂದು ಯಾವ್ದಾದ್ರು ಒಂದು ಆಟ ಸಾಮಾನು ಕೊಡಿಸಿದ್ರೆ ಅದು ನೆಮ್ಮದಿಯಾಗಿ ಇಟ್ಕೊಂಡು ಕೂತ್ಕೋತಾನೆ ಅಂತ ಹೇಳ್ಬಿಟ್ಟು ಕೊಡಿಸ್ದೆ. ಅದನ್ನೇ ಇಟ್ಕೊಂಡು ಕೂತಿದ್ದಾನೆ. ಅವನ್ನೇ ಎಳ್ಕೊಂಡು ಹೋಗೋದು ಕಷ್ಟ, ನಾನು ಅದ್ರ ಜೊತೆ ಅವನ ಐಟಮ್ಸ್ ಬೇರೆ ಇಟ್ಕೊಂಡು ಓಡಾಡಬೇಕು. ಅದಕ್ಕೆ ನಾನು ಏನೂ ತರಲಿಲ್ಲ, ಒಂದು ಛತ್ರಿ ಬಿಟ್ಟು ಇನ್ನೇನೂ ತಂದಿಲ್ಲ. ವಾಟ್ರ್ ಬಾಟ್ಲು ಕೂಡ ಅಲ್ಲೇ ದುಡ್ಡು ಕೊಟ್ಟು ತೊಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ನಾನು ವಾಟ್ರ್ ಬಾಟ್ಲು ಕೂಡ ತಂದಿರಲಿಲ್ಲ. ಇನ್ನು ಸ್ವಲ್ಪ ಜನ ಕಡಿಮೆ ಅಂತ ಅನ್ನಿಸ್ತದೆ, ಅಂದರೆ ತೇರು ಮುಗಿಸ್ಕೊಂಡು ಹೋಗಿದ್ದಾರೆ. ನಾವು ಬರ್ಬೇಕಾದ್ರೆ ಆಲ್ರೆಡಿ ಎಲ್ಲರೂ ಅಪೋಸಿಟ್ ಸಿಗ್ತಾಯಿದ್ರು. ಇವಾಗ ನಾವು ನೋಡೋಕೆ ಬಂದಿರೋದು ಬನ್ನಿ ಮರ. ನಮಗೆ ಇಂಪಾರ್ಟೆಂಟ್ ಅಂದರೆ ಬನ್ನಿ ಮರ ನಮಗೆಲ್ಲದಕ್ಕಿಂತ.
ಆ ಏನವ ಬಂತು ಬಂತು. ದೇವ್ರ ಜೊತೆನಾ? ಅಲ್ಲಿ ಮಾಮ ಇದ ನೋಡಲ್ಲಿ ಹೋಗ್ತೀಯನ್ ಮಾಮ ಹೆಂಗ ಅಲ್ಲಿ ಬೇಡ, ನೀನ್ ಆಟ ಸಾಮಾನೆಲ್ಲ ಕೊಡಿಸ್ತೀನಿ ಸುಮ್ನೆ. ದೇವ್ರ ಜೊತೆ ಊರೊಳಗೆ ಹೋಗುತ್ತದು, ಬಿಸ್ಲಲ್ಲಿ ಹೋಗ್ಲಿ ಆಡೋಕೆ.
ಬಾ ಬಾ ಓ ಬಾರಮ್ಮ. ನೀರು ನೀರು ಹರ್ಸ್ಕೊಂಡು ಆಡ್ತಾರೆ. ಹ್ಞೂ. ಹಾ ಹ್ಞೂ.
ಇದು ಬನ್ನಿ ಮರಕ್ಕೂ ಮುಂಚೆ ತೇರಾದ ನಂತರ ಎಲ್ಲ ಮನೆಗೂ ಮಡ್ಲಕ್ಕಿಗೆ ಹೋಗುತ್ತೆ ದೇವರು. ಆಗ ಬಣ್ಣ ಎರಚಾಡ್ಕೊಂಡು ನೀರು ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಇದು ಮಾಡ್ತಾರೆ. ಚೆಂದ ಇರುತ್ತೆ ಇದೊಂಥರ. ನಾನು ಯಾವ ವರ್ಷವೂ ನೋಡಿರಲಿಲ್ಲ, ಇದೇ ಫಸ್ಟ್ ವರ್ಷ ನೋಡಿರೋದು. ಏಕೆಂದರೆ ಪುನರ್ವು ಹಠ ಮಾಡ್ದ, ಹೋಗೋಣ ಬಾ ದೇವ್ರ ಹತ್ರ ಹೋಗೋಣ ಬಾ, ದೇವ್ರ ಹತ್ರ ಹೋಗೋಣ ಬಾ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಪುನರ್ವುಗೋಸ್ಕರ ಬಂದೆ. ಚೆನ್ನಾಗಿತ್ತು ಎಲ್ಲ ದೇವ್ ಎಲ್ಲ ಮನೆಗೂ ಬೇಗ ಬೇಗ ಹೋಗ್ತಾಯಿತ್ತು, ಹಣ್ಕಾಯಿ ಮಾಡಿಸ್ಕೊತಾಯಿತ್ತು, ಮಡ್ಲಕ್ಕಿ ಹಾಕ್ಸ್ಕೊತಾಯಿತ್ತು, ಓಡ್ತಾಯಿತ್ತು ದೇವರು. ಚೆನ್ನಾಗಿ ಅಂದರೆ ಬ್ಯುಸಿ ಅಲ್ವಾ ಇವತ್ತು, ಇನ್ನು ಬನ್ನಿ ಮರಕ್ಕೆ ಹತ್ತೋಕೆಲ್ಲ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಇದು ಮಾಡ್ತಿದ್ರು. ಅದ್ರ ಜೊತೆಗೆ ನಾನು ಬೇರೆ ಫಾಸ್ಟ್ ಮೂವಿಂಗ್ ಮಾಡಿದ್ದೀನಿ, ತುಂಬ ಲೆಂತಿ ಆಗಿತ್ತು ವೀಡಿಯೋಸ್. ಸೊ ಹಾಗಾಗಿ ಸ್ವಲ್ಪ ಫಾಸ್ಟ್ ಮೂವಿಂಗ್ ಮಾಡಿದ್ದೀನಿ. ಅಲಂಕಾರವಂತೂ ಅದ್ಭುತವಾಗಿರುತ್ತೆ ನಮ್ಮೂರ ಕಡೆ. ಎಲ್ಲರೂ ಸುಮಾರು ಜನ ನಮ್ಮೂರು ಅಂದರೆ ಬೆಳವಾಡಿ ಕಡೆ ಕೇಳಿದ್ದಾರೆ, ನಿಮ್ಮೂರ ಕಡೆ ಅಲಂಕಾರ ತುಂಬ ಚೆನ್ನಾಗಿರುತ್ತಲ್ವ ಅಂತ ಸುಮಾರು ಜನ ಸುಮಾರು ಜನ ಕೇಳಿದ್ದಾರೆ. ಅಷ್ಟು ಚೆಂದ ಇರುತ್ತೆ. ಶುಕ್ರವಾರದಿಂದ ಸೋಮವಾರದವರೆಗೂ ಪ್ರತಿದಿನ ಪ್ರತಿ ರಾತ್ರಿ ಒಂದೊಂದು ಅಲಂಕಾರ ಇರುತ್ತೆ. ಒಬ್ಬೊಬ್ಬರು ವಹಿಸ್ಕೊಂಡಿರ್ತಾರೆ. ಸೊ ಹರಕೆ ಇರೋರು ಅವರು ಇವರು ವಹಿಸ್ಕೊಂಡಿರ್ತಾರೆ. ಮತ್ತು ಊರಿನ ಕಡೆಯಿಂದ ಒಂದ್ಸಲ ಮಾಡ್ತಾರೆ. ಸೊ ಇಂಥವ್ರ ಮನೆಯಿಂದ ಅಂತ ಹೇಳ್ಬಿಟ್ಟು ಮಾ ಪಾಂಪ್ಲೆಟ್ಸ್ಗೆ ಹಾಕ್ಸಿರ್ಸ ಹಾಕ್ಸಿರ್ತಾರೆ. ತುಂಬ ಚೆನ್ನಾಗಿದ್ರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಒಂದೊಂದು ದಿನ ಒಂದೊಂದು ಥರ ಅಲಂಕಾರಗಳು ನೋಡಿದ್ರೆ ಕಣ್ಣು ತುಂಬೋಗುತ್ತೆ. ಸೊ ಎಲ್ಲ ಮಡ್ಲಕ್ಕಿ ಆದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಬಂದ್ವಿ, ಬನ್ನಿ ಮರ ಹತ್ತುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಇದೇ ಥರ ದೊಡ್ಡ ಹಿಚ್ಲು ಮರಕ್ಕೆ ದೇವ್ರು ಹತ್ತುತ್ತೆ, ಅಂದರೆ ದೇವ್ರು ಬಂದಿರೋರು ಹತ್ತುತ್ತಾರೆ. ಇದೇ ನಮಗೆ ಪ್ರಮುಖವಾದ ಇದು. ಎಷ್ಟೇ ಬಿಸಿಲಾದ್ರೂ ನೋಡಿ, ಎಷ್ಟು ಬಿಸಿಲಿತ್ತು ಅಂದರೆ ಸುಡೋ ಬಿಸಿಲಿತ್ತು, ಅಂಥದ್ರಲ್ಲೂ ನಿಂತ್ಕೊಂಡು ನೋಡ್ತಾಯಿದ್ರು, ಎಲ್ಲರೂ ವೀಡಿಯೋ ಮಾಡ್ಕೋತಾಯಿದ್ರು. ನಾನಂತೂ ಒಂದು ಅನೌನ್ಸ್ ಮಾಡುವಂಥ ಆಟೋ ಇತ್ತು ಅಂದರೆ ಕಳ್ಳರಿದ್ದಾರೆ ಅವರಿದ್ದಾರೆ ಇವರಿದ್ದಾರೆ ಅಂತ ಹೇಳಿ ಅನೌನ್ಸ್ ಮಾಡ್ತಾರಲ್ಲ ಪೊಲೀಸ್ದು ಆಟೋ, ಅಲ್ಲಿ ಕೂರಿಸ್ಬಿಟ್ಟು ನಾನು ದೇವ್ರು ನೋಡಿದೆ ಸ್ವಲ್ಪ ಹೊತ್ತು. ಆ ಬಿಸಿಲಿಗೆ ದೇವ್ ಎಷ್ಟೊತ್ತಿಗೆ ಮುಗಿದ್ಬಿಡುತ್ತಪ್ಪ ಹೋಗ್ಬಿಡೋಣ ಅನ್ನೋಷ್ಟು ಬಿಸಿಲಿತ್ತು. ಇನ್ನು ಪುನರ್ವುಗಂತೂ ಆಟ ಸಾಮಾನು ಬೇಕೇ ಬೇಕು, ಅವ್ನಿಲ್ಲ ಅಂದರೆ ಬಿಡಲ್ಲ. ಹೆಂಗೆ ನೇತಾಡ್ತಿದ್ದ ಅಂದರೆ ಅದ್ರೊಳಗೆ ಸುಮ್ಮನೆ ಕುತ್ಕೊಳ್ಳೋ ಅಂದರೂ ತರಲೆ ಮಾಡಿಡ್ತಾ ಇದ್ದ. ಚಂದ ಕಾಣಿಸ್ತಾ ಇತ್ತು. ಇವತ್ತೊಂದು ಪಿಕ್ಕು ಪಿಕ್ ಹಾಕ್ತೀನಿ ಇದರಲ್ಲಿ ತಮ್ಲೇನಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದ. ಇನ್ನು ದೇವ್ರ ಹತ್ತೋವರೆಗೂ ಇದ್ದು ನಮ್ಮಮ್ಮ ಅಂತೂ ಅದು ಹತ್ಬೇಕಾರೆ ಹತ್ಸವ ಹತ್ಸವ ಕೈ ಬಿಡ್ಬೇಡ ಕಣವ್ವ ಅಂತ ಹೇಳಿ ಮಾಡಿದ್ದು. ನಮ್ಮಮ್ಮಂದೊಂದು ದೊಡ್ಡ ಕಾಮಿಡಿ, ಅದನ್ನು ನೋಡ್ಕೊಂಡು ನಗಾಡಿದ್ದೆ ಆಯಿತು ನಾನು.
ಫೈನಲಿ ಎಲ್ಲ ಹತ್ತಿ ಆದಮೇಲೆ ಮನೆಗೆ ಕಡಲೆಪುರಿ ಎಲ್ಲ ತೊಗೊಂಡು ಮಕ್ಕಳಿಗೆ ಆಟ ಸಾಮಾನು ಕೊಡಿಸ್ಕೊಂಡು, ಅಮ್ಮಗೆ ಒಂದು ಡಾಕ್ಟ್ರ್ ಸೆಟ್ಟು, ಪಾತ್ರೆ ಸೆಟ್ಟು ಎಲ್ಲ ಕೊಡಿಸ್ಕೊಂಡು, ಅವಳಿಗೆ ಬಳೆ ಅದು ಇದು ಅಂತ ಅಂದ್ಕೊಂಡು, ದೊಡ್ಡಮ್ಮಗೆ ಒಂದು ಬಳೆ ಕೊಟ್ಟು, ಬಳೆ ಕೊಡಿಸಿ ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಕಡಲೆಪುರಿ ಎಲ್ಲ ತೊಗೊಂಡು ಹೊರಡೋಣ ಅಂತ ಹೇಳಿ ಮಾತಾಡ್ಕೋತಾ ಇದ್ವಿ. ಇನ್ನೇನು ಮುಗೀತು.
ಮಾಡತ್ತೆ
ಝೂಮ್ ಮಾಡು,
ಬೇಡ.
ಫೋಟೋ ನೋಡ್ಕೊಂತಿದ್ದಿ, ಇದನ್ನ ಮಾಡ್ತಿದ್ದಿ.
ಹ್ಮ್
ಓ
ಓ ನಿಮ್ಮ ಫೋನು ಮಿಯಾವ್, ಅದು ಬೆಕ್ಕು.
ಹ್ಮ್ ಆ ಗೊಂಬೆ ಗೊಂಬೆ ಇದೆ. ಹೆಂಗ್ ಹೋದಪ್ಪ ಅದು?
ಮಿಯಾವ್
ಹೆಂಗ್ ಹೋಗೋದು? ಅದಕ್ಕೆ ಇಷ್ಟು ಸೈಲೆಂಟ್ ಆಗಿರೋದವಳು ಅದ್ ನೋಡ್ಕೊಂಡು.
ಮಿಯಾವ್ ಮಿಯಾವ್ ಕಚ್ಚರಿ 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 ಕಚ್ಚರಿ.
ಇನ್ನು ಜಾತ್ರೆ ಅಂದಮೇಲೆ ಕಬ್ಬಿನ ಹಾಲು ಕುಡಿಲಿಲ್ಲ ಅಂದರೆ ಅದು ಫುಲ್ಫಿಲ್ ಆಗೋದೇ ಇಲ್ಲ. ಇನ್ನು ಮಕ್ಕಳಿಗೆಲ್ಲ ಕಬ್ಬಿನ ಹಾಲು ಕುಡಿಸ್ದೆ. ನನಗೆ ಯಾಕೋ ಕುಡಿಯೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಬಾಯಾರಿಕೆಗೆ ಅದು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕುಡಿಲಿಲ್ಲ.
ಕರೆಕ್ಟ್ ಇದೀನಿ ನೋಡಿ ಈಗ. ಒಂದು ನಾ ಒಂದು ನಾ ಊಟ ಮಾಡ್ದೇನ ಅಲ್ಲಿ ವಿನಿ?
ಇನ್ನು ಅಣ್ಣ ಓಕಳಿ ಆಡ ಹತ್ರ ಅಂದರೆ ಅದು ಮಡ್ಲಕ್ಕಿ ಹೋಗಿತ್ತಲ್ಲ ಅಲ್ಲಿ ಹೋಗಿದ್ದ. ಇನ್ನೇನು ಫ್ರೆಂಡ್ಸ್ ಬಿಡಲ್ಲ, ಎಲ್ಲ ಇದು ಮಾಡಿಬಿಟ್ಟಿದ್ದಾರೆ. ಅವನಿಗೆ ಸುಸ್ತಾಗಿ ಹೋಗ್ಬಿಟ್ಟಿದೆ ಫುಲ್ಲು. ಜಾತ್ರೆ ಎಲ್ಲ ಸುತ್ಬಿಟ್ಟು ಮಲಗ್ಬಿಟ್ಟ. ಹಂಗೆ ದೇವರಿಂದನೇ ಓಡಾಡ್ತಾ ಇರ್ತಾನೆ. ನಮ್ಮ ಮನೆಯವರೆಲ್ಲರೂ ಅಷ್ಟೇ, ನಮ್ಮ ಅಣ್ಣ ತಮ್ಮಗಳು ಎಲ್ಲರೂ ಕೂಡ ದೇವ್ರ ಹತ್ರನೇ ಇದು ಮಾಡ್ತಾ ಇರ್ತಾರೆ. ನಮ್ಮ ಭೈರವ ಅಂತೂ ಅವನು ನೋಡಿ ಕನ್ಫ್ಯೂಸ್ ಆಗ್ಬಿಟ್ಟು ಅವನೇ ಇವನೇ ನಮ್ಮ ಅಣ್ಣನೋ ಅಥವಾ ಬೇರೆ ಯಾವ ಊರಿಂದನೋ ತಪ್ಪಿಸ್ಕೊಂಬಂದ್ಬಿಟ್ಟಿದ್ದಾನೋ ಅಂತ ಹೇಳ್ಬಿಟ್ಟು ಅಷ್ಟು ಬಣ್ಣ ತುಂಬೋಗ್ಬಿಟ್ಟಿತ್ತು. ಅಮ್ಮು ಇನ್ನು ಆಟ ಸಾಮಾನೆಲ್ಲ ನೋಡ್ಬಿಟ್ಟು ಸುಮ್ಮನೆ ಅವಳು ತರಲೆ ಏನೋ ಮಾಡ್ತಾ ಇದ್ದಾಳೆ. ಇದನ್ನು ನೆಕ್ಸ್ಟ್ ಡೇ ವ್ಲಾಗು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತುಂಬ ಬಿಸಿಲಿರೋದ್ರಿಂದ ಎದುರುಗಡೆ ಅರಳಿ ಮರದ ನೆರಳು ತಣ್ಣಗಿತ್ತು. ಅಲ್ಲಿ ಕೆಳಗಡೆ ಮಣ್ಣೆಲ್ಲ ಇದೆಯಲ್ಲ ಅಂತ ಹೇಳಿ ಮಕ್ಕಳು ಎಲ್ಲ ಆಟ ಆಡ್ತಾಯಿದ್ರು. ಸೊ ನಾನು ಏನು ಮಾಡ್ತಿದ್ದಾರೆ ಅಂತ ನೋಡ್ತಾ ಇದ್ದೀನಿ. ಇಯರಿಂಗ್ಸ್ ಎಲ್ಲ ಬಿಚ್ಚಿಬಿಟ್ಟು ಹುಚ್ಚಿ ಆಗ್ಬಿಟ್ಟಿದ್ದೀನಿ ನಾನಂತೂ. ತಲೆಗೆ ಎಣ್ಣೆ ಬಾ ಹಚ್ಚಿಸ್ಕೊಂಡು ಬಾಚಿಸ್ಕೊಳ್ಳೋಣ ಅಂದರೆ ನಮ್ಮಮ್ಮ ಎಲ್ಲೋ ಮಿಸ್ ಆಗಿಬಿಟ್ಟಿದ್ದಾರೆ. ಚೆಂದ ಇತ್ತು.
ದೊಡ್ಡ ಮಾಡ್ಕೊಡ್ತೀನಿ ಅಂದ್ರೆ ಎಲ್ಲ ಈ
ಸೂಪರ್ ಹೀರೋ ಪುನರ್ಗೌಡ ಸೂಪರ್ ಆಗಿದೆ.
ಅಮ್ಮ ನನ್ನ ಮನೆ ಹೆಂಗಿದೆ?
ಸೂಪರ್.
ಇಲ್ಲೆಲ್ಲ ಗದ್ದೆಗಳು ಗದ್ದೆಗಳು ನನ್ ಗದ್ದೆ.
ಹೌದಾ?
ಹ್ಞೂ ಹೆಂಗೆ
ಸಕ್ಕತ್ತಾಗಿದೆ ಮಗನೇ, ಸೂಪರ್ ಆಗಿದೆ.
ನಂಗೂ ಆ ಥರ ಮಾಡ್ಕೊಡ್ತಿಲ್ಲ.
ನೀನ್ ಯಾಕೆ ಮುರ್ದೆ ಕಡ್ಡಿ ಎಲ್ಲ? ಮಾಡ್ಕೊಡೋಣ ಗುಂಡು ಮಾಮ. ಯಾವ್ದು ಬೈಕ್ ಬಂತು?
ಬೈಕ್
ಯಾರ್ದ್ಲಾ? ನಿಮ್ ಪಪ್ಪಂದ? ಆ ಕಡೆ ಹೋಗುತ್ತೆ ಅಮ್ಮ. ಈ ಕಡೆ ಬರ, ಬೈಕ್ ಹೋಗುತ್ತೆ.
ನಾನು ಹಿಂಗೆ ಮಾಡ್ಕೊಡ್ತೀನಿ ಅವಳಿಗೆ.
ದೇವ್ರಿ ಈ ಕಡೆ ಬಾ ನೀನು, ಅಲ್ಲ ಹೋಗುತ್ತೆ ಹೋಗಪ್ಪ, ಈ ಕಡೆ ಬಾ.
ಹಿಂಗೆ ಮಾಡ್ಕೊಡ್ತೀನಿ.
ನನ್ನ ಹೆಸರು ಬಂದು ಒಂದು ಪ್ರಿಯ.
ಅವನ್ ನಂದಂಗಿತೆ.
ಹಾ, ಸೂಪರ್ ಆಗಿದೆ.
ಇವು ಚೆನ್ನಾಗಿಲ್ಲ ಅಲ್ಲ?
ಹ್ಮ್
ಅವ್ರಿಂದ ಮಾಡ್ತಾನೆ ಇದಾರ ಅಲ್ಲಿ. ಅಲ್ಲಿ
ನಿಂಗೂ ಆ ಥರದ್ದಾ?
ಹ್ಮ್ ನೋಡಿಲ್ಲಿ ಮನೆಗೆ ಹೋಗುತ್ತೆ ಅಮ್ಮ.
ಹ್ಮ್ ಹಾಂ
ನಂದು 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 ಹೆಂಗಿದೆ?
ಹಾಂ, ನೀವು ನನ್ನ ನಮ್ಮ ಮಗನ್ ಸೂಪರ್.
ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ದಿನ ಆದ್ಮೇಲೆ ಬಣ್ಣ ಹೊಡಿತೀವಿ.
ಹೌದಾ?
ಹ್ಞೂ, ಗೋಡೆಯನ್ನು ಮಾಡಿಲ್ಲ.
ಹ್ಞೂ ಮಗಳೇ, ನಾವು ಗೋಡೆ ಇನ್ನೂ ಮಾಡಿಲ್ವಾ?
ಮತ್ತ ಊರ್ಗ್ ಹೋಗ್ತೀಯಾ? ಹೆಂಗ್ ಬಣ್ಣ ಹೊಡಿತೀಯಾ? ಊರ್ಗ್ ಹೋಗ್ತೀಯ, ಬಣ್ಣ ಹೆಂಗ್ ಹೊಡಿತೀಯಾ? ಏ ಇವತ್ತು ಹೊಡಿತೀನಿ
ತಗೊಂಬರಗು.
ಏ ಆಮೇಲೆ ಹಿಂಗಲ್ಲ ಮನೆ ಮಾಡೋದು. ನಮ್ಮ ಮನೆ ಮಾಡ್ಕೊಂಡ್ ಕೊಡ್ತೀನಿ
ಸಾಂಬ್ರಕ್ಕ ಹೆಂಗ ಅವಳಿಗೆ ಮಾಡ್ಕೊಡ್ತೀನಿ
ಬಿಡು, ನಾನು ಮಾಡ್ಕೊಂಡ್ ಕೊಡ್ತೀನಿ ಬಿಡು. ನೀನ್ ಸೈಡ್ ಬಾ.
ಮಾಡ್ಕೊ
ಈಗ ಜಾಸ್ತಿ ಮಣ್ಬೇಕಲ್ಲ.
ಇನ್ನೊಂಚೂರು ಮಾಡ್ಕೊಡ್ತೀನಿ.
ಮಣ್ಕೆ ಹರ್ಕೊಂಡ್ ಕೊಡ್ತೀಯಾ? ಮಾಡ್ಕೊಂಡ್ ಕೊಡ್ತೀನಿ.
ಬೇಡ ಬಿಡು, ಚೆನ್ನಾಯ್ತು ಈಗ ಸಾಕು. ಯಾಕೆ ಯಾಕೆ
ತಲೆ ಎಲ್ಲ ತೆಗಿತೀನಿ, ಮೊದ್ಲಿಂದ ಹಾಕ್ತೀನಿ, ಮೊದ್ಲಿಂದ ಚೆನ್ನಾಗ್ ಹಾಕ್ತೀನಿ. ಚೆನ್ನಾಗ್ ಹಾಕಿಲ್ಲ ಅಮ್ಮ, ಎಲ್ಲ ಒಂದಿತ್ತು ತೆಗಿತೀರ. ಇದು ಎನ್ನುಡ್ಗಿ ಅಮ್ಮ, ಅಮ್ಮ ಇದು ನಿಂತಲ ಎನ್ನುಡ್ಗಿ ಅಮ್ಮ, ಅಮ್ಮ ಇನ್ ನಿಂತಲ ಎನ್ನುಡ್ಗಿ
ಯಾಕೆ ಸೈಲೆಂಟ್ ಹಾಕೂತಿಯಾ? ಕೊಯ್ಸ್ಕಂದ ಮತ್ತೆ?
ಅಮ್ಮ, ಇನ್ ನಿಂತಲ ಎನ್ನುಡ್ಗಿ,
ಹಾ, ತಣ್ಣು ಗಾಳಿ ಬಿಸಿತೈತಿ ಈಗ.
ನಿಂತಲ ಎನ್ನುಡ್ಗಿ ಇದು
ಅವ್ವಾ, ನಂತರ ಹೆಣ್ಣು ಹುಡುಗಿ ನೀನು?
ಅಮ್ಮ. ಪ್ಲೀಸ್ ಕಣ, ಕಚ್ಚು ಗುಚ್ಚಕ್ ಬರ್ವಾ.
ಹ್ಞೂ, ಬೇಕು ಬೇಕು. ಕಸ ಗುಡ್ಸಕ್ಕೆ ಹೆಣ್ಣು ಹುಡುಗಿ ಇಕ್ಕೊಂಡ್ರದ?
ಹ್ಮ್, ಎಲ್ಲಿ ಎನ್ನುಡ್ಗಿ?
ನಾವು ಹೆಣ್ಮಕ್ಳು ಮಾತ್ರ ಕಸ ಗುಡಿಸ್ಬೇಕಾ?
ಹೊಡಿತೀವಿ.
ಬಾ
ಹೋಗು ಅಲ್ಲಿ ಕುತ್ಕೋ, ಹೋಗು ಅಲ್ಲಿ ಕುತ್ಕೋ.
ಅಲ್ಲಿ ಕುತ್ಕೋ ಹೋಗು.
ಯಾರ್ಗ ನಲ್ವತ್ತು ರೂಪಾಯಿ ದುಡ್ಡು ಕೊ ಐವತ್ತು ರೂಪಾಯಿ ದುಡ್ಡು ಕೊಡ್ಬೇಕು.
ಯಾ
ಇನ್ನು ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂದರೆ ನೋಡೋಕ್ಕೆ ಖುಷಿ ಆಗ್ತಾಯಿತ್ತು, ಅಷ್ಟು ಚೆಂದ ಆಟ ಆಡ್ತಿದ್ರು.
ಮಾಡಿ ಸುಮ್ಮನೆ
ಅದು ಏ ಸರಿ ಕೆಡವಿ ಏ ಸರಿ ಇದು ಮಾಡ್ತೀರಿ.
ಏನ ಅದಾ ವಸಂತ ನೂಲ್ ಕುಯ್ತೈತೆ.
ಚೆನ್ನಾಗಿರುತ್ತೆ ಮನೆ ಮಾಡೋಣ.
ಎಲ್ಲಿಗೆ ಹೋಗಿದ್ದಮ್ಮ? ಇಷ್ಟೊತ್ತಾರು ಬರ್ಲಿ ಎಣ್ಣೆ ತಲೆ ಬಾಚ್ತೀಯ ಅಂದ್ರೆ ಯಾಕೆ ಎಲ್ಗೋ ಇದ್ದೆ? ನಾವೇನಂದು ಎಣ್ಣೆ ತಲೆ ಪಾತ್ರೆ ಬೆಳಗಿಕ.
ಭವ್ಯಕ್ಕ ಏನಂತಿದ್ದಲ್ಲ?
ಎರಡು ತಮ್ಮಂದ ಎಷ್ಟ ಎಷ್ಟು ಎರಡು ಇಸ್ಕೊಂಬಂದ ಕಿಡ್ನಾಪ?
ಅಲ್ಲ, ಒಂದು ಅಣ್ಣ ಎರಡು ಕೊಡ್ತು, ಸಣ್ಣದೊಂದು
ಅಣ್ಣ ಸಣ್ಣ ಎರಡೇ ಕೊಡ್ತು. ಆಮೇಲೆ ನೈಸ್ ಮಾಡಿ ವಸಂತಣ್ಣ ಅಂತ ಒಂದ್ ದಪ್ಪನ ದಿವ್ಸ ನೋಡ್ವಿ.
ಹ್ಞೂ
ಇನ್ನೊಂದ
ಮತ್ತೆ ಇನ್ನೊಂದ ನಾನು ನಾನು ಇನ್ನೊಂದ
ಜಿಲೇಬಿ ಕೊಡ್ತೀನಿ ಬಾ, ಅಲ್ಲಿಗೆ ಕೊಡ್ತೀನಿ ಬಾ. ಹ್ಞೂ
ಇನ್ನೊಂದ್
ಕಾರೊಳಗಿತ್ತು, ಯಾರು ನೋಡ್ತಿರ್ಲು ಎಸ್ಕೇಪ್ ಮಾಡ್ಕೊಂಡು.
ಬರ್ರಿ ಬರ್ರಿ, ಬಾರ ಮಾಡ್ಕೊಡ್. ಹ್ಞೂ ಕೊಡ್ತೀನಿ ಬಾ, ನಿಂಗೆ ಜಿಲೇಬಿ ತಂದಿರೋದು. ಅಲ್ಲಿ ಎಲ್ಲ ಕುತ್ಕೊಂಡ್ ತಿನ್ನುವಂತೆ. ಹ್ಞೂ ಎಲ್ಲಾರ್ಗೂ ಬೇಡ, ಅವರೇನು. ಹಾಂ ಬಾ. ಏ ಕೈ ತೋರ್ಸು ಹೆಂಗಿದೆ ಕೈ, ಜಿಲೇಬಿ ಕೊಡ್ತೀನಿ. ಹೌದಾ? ಅಪ್ಪ ಎರಡು ಹೇಳ್ಕೊಟ್ನು ಇವನ ಸಣ್ಣವ.
ಇದೊಂದು ಇದೊಂದು ಆಮೇಲೆ
ಹ್ಞೂ
ಅಮ್ಮ ಅಲ್ಲ
ಇದೊಂದು ಇದೊಂದು ಇವಳಿಗೆ ಕೊಟ್ಟು ಇವೆರಡನ್ನ ನನಗೆ ಕೊಡ್ತು, ಇವೆರಡು ನನಗೆ ಕೊಡ್ತು, ಇವೆರಡು ನನಗೆ ಕೊಡ್ತು.
ಆಮೇಲೆ ಇದೊಂದು ಎಸ್ಕೇಪ್ ಮಾಡಿದ್ವಿ.
ಇದನ್ನ ಅವ ಅಣ್ಣ ಇದನ್ನ ಅವ ಅಣ್ಣ ವಸಂತನ ಕೊಟ್ಟಿದ್ದು.
ಏನ ಪುರಿನಾ ಜಿಲೇಬಿನಾ?
ಏ ಇಲ್ಲಿ ನೋಡು, ಇವೆರಡು ಫಸ್ಟ್ ಅವ ಅಣ್ಣ ಇನ್ನೊಂದು ಅವ ಅಣ್ಣ ಕೊಡ್ತು.
ಹ್ಞೂ
ಆ ಇದನ್ನ ಅವ ಅಣ್ಣ ವಸಂತನ ಕೊಡ್ತು.
ಹ್ಞೂ
ಇದನ್ನ ಇದನ್ನ ನಾ ಎಸ್ಕೇಪ್ ಮಾಡಿದ್ದು.
ಅಷ್ಟಂತ ಮಾಡಿ ಮುರ್ಕೊಡ್ತೀನಿ.
ಅವನು ಯಾರು ಮುರ್ದಾಕಿದ್ದು?
ನೆಕ್ಸ್ಟ್ ಡೇ ದೊಡ್ಡಮ್ಮವ್ರ ಊರಿಗೆ ಬಿಟ್ಟೋಗೋಣ ಅಂತೇಳಿ ಬಂದಿದ್ದೀವಿ. ಇದು ದೊಡ್ಡಮ್ಮ ಇದ್ದಾಳಲ್ಲ ಅವ್ರ ಮನೆ. ಅಲ್ಲಿ ತೆಂಗಿನ ತೋಟ, ಅಡಿಕೆ ತೋಟ ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿದೆ. ಅದೊಂದು ಕ್ಲಿಪ್ ತೊಗೊಂಡೆ, ಮತ್ತು ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ. ಬಿಟ್ಬಿಟ್ಟು ಸಡನ್ನಾಗಿ ಬಂದ್ವಿ ನಾವು. ಒಂದು ನಮ್ಮ ಸಂಜೆ ಟೈಮ್ ಹೋಗಿದ್ವಿ, ಒಂದು ನಾಲ್ಕು ಗಂಟೆ ಐದು ಗಂಟೆ ಟೈಮಲ್ಲಿ. ನೆಕ್ಸ್ಟ್ ಡೇ ಹತ್ತು ಗಂಟೆಗೆಲ್ಲ ಊರಲ್ಲಿದ್ವಿ. ಚೆನ್ನಾಗಿತ್ತು. ಪುನರ್ವು ಓಡಿ ಬಂದಿದ್ದ ಫಸ್ಟೇ, ನೋಡೋಗ್ತೀನಮ್ಮ ಅಂತ ಹೇಳ್ಬಿಟ್ಟು. ನೋಡಿ ಅವನ್ನ ತರಲೇನ.
ಅಮ್ಮು ಇಲ್ಲಿ, ಅಮ್ಮು ಆಯ್ ಮಾಡು, ಆಯ್ ಮಾಡ್ರಿ ಇಬ್ರು. ನೀನು ಮಾಡು. Very good, yeah very good.
Hi, back to my channel.
Active ಎಲ್ಲಿ ಹೇಳವ?
Back to my channel.
Back to my channel.
Bye.
ಮತ್ತು ಅವ್ರ ಊರಿಗೆ ಬಿಟ್ಟು ಬಂದ್ವಿ. ಮತ್ತು ನೆಕ್ಸ್ಟು ಬೆಳವಾಡಿಗೆ ಹೋಗಬೇಕು. ಬೆಳವಾಡಿಗೆ ಹೋಗಿದ್ದೀವಿ. ನಾನು ಯಾವತ್ತು ಯಾವತ್ತಿಂದು ಕ್ಲಿಪ್ಸ್ನ ಇದು ಮಾಡಿಕೊಂಡು ಆ್ಯಡ್ ಮಾಡ್ತಾಯಿದ್ದೀನಿ. ಇವತ್ತು ಬಂಡಿ ದಿನ, ನಮ್ಮ ಬೆಳವಾಡಿ ಜಾತ್ರೆ. ಸೊ ಸಾಹೇಬರು ಬಂಡಿ ಕಾಯಿ ಹೊಡ್ಯೋಕ್ಕೆ ಟ್ರಿಮ್ಮಾಗಿ ಪಂಚೆ ಎಲ್ಲ ಹಾಕ್ಕೊಂಡು ರೆಡಿ ಆಗಿಬಿಟ್ಟಿದ್ದಾರೆ.
ಓ ಇದು.
ಇನ್ನು ಬಂಡಿ ದಿನ ಕಳಸಾಪುರಕ್ಕೆ ಹೋಗ್ತಾಯಿದ್ದೀವಿ. ಕಾರಣ ಏನಂತಂದರೆ, ನನ್ನೊಂದು ಡ್ರೀಮ್ ಇತ್ತು, ಸರ ಮಾಡಿಸ್ಕೋಬೇಕು ಅಂತ ಹೇಳಿ. ಅದನ್ನು ಅದು ಡ್ರೀಮ್ ಫುಲ್ಫಿಲ್ ಆಯಿತು. ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಒಂದು ಆಸೆ ಇರುತ್ತೆ, ಮಾಂಗಲ್ಯ ಚೈನ್ ಮಾಡಿಸ್ಕೋಬೇಕು ಅಂತ ಹೇಳಿ. ತುಂಬ ಕಷ್ಟಪಟ್ಟು ದುಡ್ಡಲ್ಲಿ ನನ್ನ ಗಂಡ ಫೈನಲಿ ಸರ ಮಾಡಿಸಿದ್ದಾರೆ. ಅದನ್ನು ಬಿಡಿಸ್ಕೊಂಬರೋಣ ಅಂತ ಹೋದ್ವಿ. ನಮ್ಮ ಅದೃಷ್ಟ ಹೆಂಗಿದೆ ಅಂದರೆ, ಜಾತ್ರೆಗೆ ಹಾಕ್ಕೊಳ್ಳೋಣ ಅಂತ ಹೇಳಿ ಹೋಗಿದ್ದು. ಆದರೆ ಡಿಸೈನ್ ಬೇರೆ ಥರ ಮಾಡಿದರು. ಸೊ ನನಗೆ ಯಾಕೋ ಇಷ್ಟ ಆಗಲಿಲ್ಲ ಅದು. ಹಂಗಾಗಿ ನನಗೆ ಬೇಡ ಇದು ಅಂತಂದೆ. ಅದಕ್ಕೆ ಮತ್ತೆ ಫೋರ್ ಡೇಸ್ ಎಕ್ಸ್ಟೆಂಡ್ ಆಗುತ್ತೆ, ಬೇರೆ ಡಿಸೈನ್ ಮಾಡಿಕೊಡ್ತೀವಿ ಬೇಕಾದರೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಅಲ್ಲೇ ಬಿಟ್ಟು ಬಂದ್ವಿ. ಬೇಡ ಬೇರೆದು ಮಾಡಿಕೊಡಿ ಅಂತ. ಮತ್ತೆ ಬುಧವಾರ ಹೋದ್ವಿ ಜಾತ್ರೆ ಎಲ್ಲ ಮುಗಿದ್ಮೇಲೆ. ಸೊ ಫೈನಲಿ ರೆಡಿಯಾಗಿತ್ತು ನೋಡಿ ಡಿಸೈನ್ ಹೇಗಿದೆ ಅಂತ ಹೇಳ್ಬಿಟ್ಟು ಹೆಡ್ಲೈನಲ್ಲೂ ಕೂಡ ಹಾಕ್ತೀನಿ, ತಮ್ನೈಲಲ್ಲಿ ನೋಡ್ಕೊಳ್ಳಿ. ಚೆನ್ನಾಗಿತ್ತು, ಚೆನ್ನಾಗಿ ಇಷ್ಟ ಆಯಿತು. ಆಮೇಲೆ ಎರಡನೇ ಸಲ ಮಾಡಿಸಿದ ಸರ. ಸೊ ಒಂದು ಸಲ ಅಲ್ಲ ಅಂತ ಎರಡು ಸಲ ಮಾಡಿಸಿ ಫೈನಲಿ ಅದೇನೋ ಒಂಥರ ಫೀಲು ಹೇಳೋದಕ್ಕಾಗಲ್ಲ. ಅದು ಗೋಲ್ಡ್ ಅಂತ ಅಲ್ಲ, ಎಲ್ಲರ ಡ್ರೀಮ್ ಅದು, ಎಲ್ಲ ಹೆಣ್ಮಕ್ಳು ಡ್ರೀಮು. ಸಿಕ್ಕಾಪಟ್ಟೆ ನಾನಂತೂ ಹಾಕ್ಕೋತೀನಿ ಇಷ್ಟು ಬೇಗ ಅಂತ ಅಂದ್ಕೊಂಡಿರಲಿಲ್ಲ. ಚೆನ್ನಾಗಿತ್ತು. ನನ್ನ ಗಂಡ ಕಷ್ಟಪಟ್ಟು ದುಡ್ದು ಮಾಡಿಸಿರೋಂಥ ಸರ ಇದೇನೆ. ಚೆನ್ನಾಗಿ ಡಿಸೈನ್ ಎಲ್ಲ ಇಷ್ಟ ಆಯಿತು. ನಾವು ಹೇಳಿದ್ದೆ ಒಂದು, ಮಾಡಿದ್ದೆ ಒಂದು ಅಂತ ಫುಲ್ ಡಿಸಪಾಯಿಂಟ್ ಆಗಿತ್ತು. ಆಮೇಲೆ ಮತ್ತೆ ಮೂರು ದಿನ ಎಕ್ಸ್ಟೆಂಡ್ ಆದಮೇಲೆ ಚೆನ್ನಾಗಿ ಮಾಡಿಕೊಟ್ರು. ಇಷ್ಟೇ ಇವತ್ತಿನ ಬ್ಲಾಗು. ಇಷ್ಟ ಆದರೆ ಗೊತ್ತಲ್ಲ, ಲೈಕು ಶೇರು ಕಮೆಂಟ್ ಮಾಡಿ. Thank you.